ಹಾಯ್ ಎಲ್ಲರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. Missus Arnav Suryavanshi episode thirty. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಅವ್ರಿಗೇನಮ್ಮ, ಎಲ್ಲರೂ ಚೆನ್ನಾಗಿದ್ದಾರೆ, ಒಮ್ಮೆ ಸಿಗೋಣ ಎಲ್ಲರೂ. ನನ್ನ ಮಗಳ ಮದುವೆಗೆ ಕರೆದ್ರೂ ಬರಲಿಲ್ಲ, ಒಮ್ಮೆ ಎಲ್ರಿಗೂ ಪಾರ್ಟಿ ಕೊಡ್ಸಿದ್ರಾಯ್ತು ಅಂತ ಸುಮ್ಮನಾದೆ. ಸಾಮ್ರಾಟ್ ಕಡಲು ಮಾತಿನಲ್ಲಿ ಮುಳುಗಿದ್ರೆ ಅವಸರವಾಗಿ ಅವರ ಬಳಿ ಬಂದಳು ಅದಮ್ಯ. ಅತ್ತೆ, ಪಪ್ಪ, ನಂಗೊಂದಷ್ಟು ಮುಖ್ಯವಾದ ಕೆಲಸವಿದೆ, ಈಗಲೇ ಹೋಗಬೇಕು. ನಾನಲ್ಲಿಂದ ನೇರವಾಗಿ ಮನೆಗೆ ಬರ್ತೀನಿ, ಹೋಗ್ಬರ್ಲಾ? ಅತ್ತೆಯನ್ನು ಪರ್ಮಿಷನ್ ಕೇಳಿದ ಮಗಳು ಹೊಸದಾಗಿ ಕಂಡಳು ಸಾಮ್ರಾಟ್ಗೆ. ಎಲ್ಲಿಗೆ ಹೋದರೂ ಹೇಳಿ ಹೋಗುವ ಅಭ್ಯಾಸವಿಲ್ಲದವಳು ಇಂದು ಹೋದ ಮನೆಯಲ್ಲಿ ಇಷ್ಟು ಗೌರವದಿಂದ ನಡೆದುಕೊಳ್ಳೋದು ಸಾಮ್ರಾಟ್ ಹೃದಯ ತಂಪು ಮಾಡಿತ್ತು. ಅದಕ್ಕೇನು ಮಗಳೇ, ಹೋಗ್ಬಾ, ಜೊತೆಗೆ ಆರ್ನನನ್ನು ಕರೆದುಕೊಂಡು ಹೋಗು, ಒಟ್ಟಿಗೆ ಹೋಗ್ಬನ್ನಿ. ಕಡಲು ಸೊಸೆಯ ತಲೆ ನೇವರಿಸಿ ಮೃದುವಾಗಿ ಹೇಳಿದಾಗ ತನ್ನಮ್ಮ ತೋರಿದ ಪ್ರೀತಿಯೇ ನೆನಪಾಯಿತು. ಅತ್ತೆಯೊಂದಿಗೆ ಹೆಚ್ಚು ಮಾತನಾಡಿದವಳಲ್ಲ. ಮದುವೆಯಲ್ಲಿ ಅವರು ನಡೆ ನುಡಿಯೂ ತನ್ನ ಮನದ ಹೊಯ್ದಾಟದಲ್ಲಿ ಗಮನಿಸಿಲ್ಲ. ಆದರೂ ಮಾತನಾಡಿದ ಒಂದಷ್ಟು ಗಳಿಗೆಯೇ ಅವಳಿಗೆ ಅತ್ಯಾಪ್ತರಾಗಿ ಬಿಟ್ಟಿದ್ದರು. ಅಪ್ಪನ ಮನೆಗೆ ಹೋಗುವೆ ಎಂದ ತಕ್ಷಣವೇ ಒಪ್ಪಿಗೆ ನೀಡಿದ್ದ ಅತ್ತೆಯ ಮೇಲೆ ಮೊದಲೇ ಮೃದು ಧೋರಣೆ ಉಂಟಾಗಿತ್ತು. ಈಗಂತೂ ಅವಳಿಗೆ ಮನಕ್ಕೆ ಇಳಿದಿದ್ದರು. ಎಷ್ಟು ಅತ್ತೆಯರನ್ನ ನೋಡಿದ್ದಾಳೆ, ಅತ್ತೆ ಸೊಸೆಯರ ಮಿತಿಮೀರಿದ ವರ್ತನೆಯ ಜಗಳ ಕಂಡಿದ್ದಾಳೆ. ಅವರೆಲ್ಲರ ಮಧ್ಯೆ ಮೊದಲನೇ ಬಾರಿಯೇ ವಿಶೇಷವೆನಿಸಿದ್ದರು ಕಡಲು. ಅವರ ಮನ ಏನೆಂಬುದು ಅರಿವಾಗಿ ಮನದುಂಬಿತ್ತು ಅವಳಿಗೆ. ಆಯಿತು ಅತ್ತೆ, ಅವರ ಮಾತಿಗೆ ಬದಲೀಯದೆ ಅಪ್ಪನಿಗೆ ತಿಳಿಸಿ ಹಿಂದಿರುಗಿದ್ದರೆ ಅವಳಿಂದೇ ನಿಂತಿದ್ದ ಆರ್ನವ್. ಆರ್ನ, ಅದಮ್ಯ ಎಲ್ಲಿಗೋ ಹೋಗ್ಬೇಕಂತೆ ನೋಡು, ಜೊತೆಗೆ ಹೋಗ್ಬನ್ನಿ, ಹುಷಾರು ನಿಂತಿದ್ದ ಮಗನಿಗೆ ಹೇಳಿದರು ಕಡಲು. ಆಯ್ತಮ್ಮ ಎಂದ ಆರ್ನವ್ನ ನಡೆಯೂ ಅದಮ್ಯಗೆ ವಿಚಿತ್ರವೇ. ಬಾ ಎಂದು ಅವಳನ್ನ ಪ್ರೀತಿಯಿಂದಲೇ ಆಹ್ವಾನಿಸಿ ಮುಂದೆ ಹೆಜ್ಜೆ ಹಾಕಿದನವ. ಅಪ್ಪನೆಡೆ ತಿರುತಿರುಗಿ ನೋಡುತ್ತಲೇ ಹೊರಗಡಿ ಇಟ್ಟಳು ಅದಮ್ಯ. ಎಲ್ಲಿಗೆ? ಅವಸರವಾಗಿ ಹೆಜ್ಜೆ ಹಾಕಿದವಳ ಕಾರಣವೇಕೋ ತಿಳಿಯದಾಯಿತು ಆತನಿಗೆ. ಅದಕ್ಕೆಂದೇ ಕೇಳಿದ್ದ. ಗೆಳತಿಯೊಡನೆ ಮಾತನಾಡುತ್ತಾ ಬರುವಾಗ ಅಮ್ಮನ ತಕ್ಷಣದ ಮೆಸೇಜ್ ಕಂಡು ಅವರಿರುವ ಬಳಿಗೆ ಹೋಗಿದ್ದ, ಹತ್ತಿರವೇ ಇದ್ದಿದ್ದಕ್ಕೆ. ಕೇಸಿಗೆ ಮುಖ್ಯವಾಗಿದ್ದ ಸಾಕ್ಷಿ ಆ ಹುಡುಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಇಂದು ಮೃತಪಟ್ಟಿದ್ದಾನೆ. ಪೊಲೀಸಿನ ಸರ್ಪಗಾವಲಿದೆ. ಹಾಗಿದ್ದೂ ಬೇರೆಯವರು ಹೋಗಿ ಆತನನ್ನ ಕೊಲ್ಲಲು ಸಾಧ್ಯವಿಲ್ಲ. ಆದರೂ ಆತ ಕೊಲೆಯಾಗಿದ್ದಾನೆ. ಇದನ್ನಂತೂ ನಾನು ಪಕ್ಕಾ ಹೇಳುವೆ. ಮನೆಯಿಂದ ತನ್ನಮ್ಮನಿಗೆ ಕಾಣದೆ ಹೆಜ್ಜೆ ಹಾಕುತ್ತಿದ್ದವಳು ಆರ್ನನ ಬಳಿ ಅಷ್ಟನ್ನೂ ಉಸುರಿದಳು. ಬೆಲೆ ಬಾಳುವ ಕಾರು ಬೈಕಿದ್ದರೂ ಅವನ ಹಣದಲ್ಲಿ ಕೊಂಡ ಬೈಕ್ ಬಯಲಿಗೆಳೆದವ ಮುಂದೆ ಕಾರು ತಂದು ನಿಲ್ಲಿಸಿದ್ದರು ರೆಡ್ಡಿ.
ಅವನ ಮುಂದೆ ಕಾರು ತಂದು ನಿಲ್ಲಿಸಿದ್ರು ರೆಡ್ಡಿ. ಅಣ್ಣ ಹೇಳಿದ್ರು ನೀವಿಬ್ರು ಇದರಲ್ಲೇ ಹೋಗ್ಬೇಕಂತೆ. ಮಂದಹಾಸ ತುಂಬಿ ಹೇಳಿದ ರೆಡ್ಡಿಯ ಮಾತಿನರ್ಥ ಅರಿತ ಆರ್ನ, ಈಗ ಆಕೆ ಬರೀ ಅವನ ಪತ್ನಿ ಮಾತ್ರವಲ್ಲ, ಸೂರ್ಯವಂಶಿ ಸೊಸೆ, ಆ ಮನೆಯ ನಂದಾದೀಪ, ಅವರ ಜವಾಬ್ದಾರಿ. ಇದನ್ನು ಸ್ವತಃ ಅವರೇ ಮಗನ ಬಳಿ ಹಂಚಿಕೊಂಡಿದ್ರು. ಅವರಿಗೂ ಬೇಸರ ಮಾಡಲಿಚ್ಛಿಸದೆ ಆ ಬೈಕ್ ಅಲ್ಲಿಯೇ ಬಿಟ್ಟು ಕಾರಿನ ಕೀ ರೆಡ್ಡಿಯ ಕೈಗೆ ನೀಡಿ ಕಾರಿನ ಮುಂಬಾಗಿಲು ತೆರೆದ. ಅದಮ್ಯ ಕೂರಲು ಇದ್ಯಾವುದರ ಅರಿವಿಲ್ಲದವಳು ಒಂದೇ ಸಮ ತನ್ನ ಮೊಬೈಲ್ನಲ್ಲಿ ಏನೋ ನೋಡುವುದರಲ್ಲಿ ತೊಡಗಿದ್ದಳು. ಅದ್ವಿ ಕೂತ್ಕೋ, ಏಕವಚನ ಬಳಸಿದ್ದು ಅವಳರಿವಿಗೆ ಬರಲೇ ಇಲ್ಲ. ಕೂತ್ಕೋ ಎಂದದ್ದರ ಕಡೆ ಗಮನಹರಿಸಿ ಹೋಗಿ ಮುಂದಿನ ಸೀಟಿನಲ್ಲೇ ಆಕೆ ಕುಳಿತಾಗ ತಾನೂ ಡ್ರೈವಿಂಗ್ ಸೀಟಿನಲ್ಲಿ ಕುಳಿತವನ ಗಮನ ಸೀಟಿಗೆ ತಲೆಯಾನಿಸಿದ್ದವಳ ಬಾಡಿದ ಮೊಗ ಕಂಡಿತು. ಮದುವೆಯಾಗಿ ಒಂದು ದಿನ ಕಳೆದಿದೆ. ಮುಖದಲ್ಲಿ ಅರಿಶಿನ ಎಷ್ಟು ತಿಕ್ಕಿ ತಿಕ್ಕಿ ತೊಳೆದರೂ ತಾನು ಸದ್ಯಕ್ಕೆ ಇವಳಿಂದ ಹೋಗಲಾರೆ ಎಂದು ಅಪ್ಪಿ ಕುಳಿತಂತೆ ನಿಂಬೆಹಣ್ಣಿನ ಬಣ್ಣಕ್ಕೆ ಅವಳ ಮೊಗ ಪರಿವರ್ತಿಸಿದೆ. ಅಷ್ಟೇನು ಕ್ರೀಮು ಅವಳಚ್ಚಿರಲಿಲ್ಲ. ಹಣೆಯಲ್ಲಿ ತುಸು ದೊಡ್ಡದಾಗಿದ್ದ ಕುಂಕುಮ, ಮುಡಿಯಲ್ಲಿ ನಾಲ್ಕು ಮೊಳವೆ ಮಲ್ಲಿಗೆ ಮೊಳದ ಮಲ್ಲಿಗೆ ಮುಡಿದಿದ್ದಳು. ನಾಲ್ಕೈದು ಚೈನಿನಂಥ ಸರಗಳು, ಅವುಗಳ ಮಧ್ಯೆ ನಾವೇ ಹೆಚ್ಚು ಸುಂದರ ಎನ್ನುವಂತಿತ್ತೆ ಅರಿಶಿಣದ ದಪ್ಪನಾದ ಎಳೆಗಳ ದಾರದಲ್ಲಿ ಪೋಣಿಸಿದ್ದ ಮಾಂಗಲ್ಯ, ಓಲಾಡುವ ಜುಮುಕಿ, ಕೈತುಂಬ ಹಸಿರು ಕಪ್ಪು ಬಣ್ಣದ ಜೊತೆಗೆ ಬಂಗಾರದ ಬಳೆಗಳು, ಪರಿಮಳ ಪಸರಿಸುವ ಸುಗಂಧ ದ್ರವ್ಯ. ಅವಳೆಡೆ ಮತ್ತಷ್ಟು ಮತ್ತಷ್ಟು ಆಕರ್ಷಿತನಾದ. ಅದೇನೋ ಅವರ್ಣನೀಯ ಸಂತಸ ಅವನ ಮನದಲ್ಲಿ ಮೂಡಿತ್ತು. ನನ್ನ ಪತ್ನಿ ಇವಳು, ನಿಜಕ್ಕೂ ಕನಸಲ್ಲ ತಾನೆ? ಒಮ್ಮೆ ಆತನೇ ತನ್ನನ್ನು ತಾನು ಗಿಲ್ಲಿಕೊಂಡ. ಒಂದು ಬಾರಿ ಆ ಸುಕೋಮಲ ಕೆನ್ನೆಗೆ ಮುದ್ದಿಸಬೇಕಲ್ಲ. ಆದರೆ ಈ ಗಾರ್ಗಿ ಅದಕ್ಕೆ ಅವಕಾಶ ಎಲ್ಲಿಂದ ಕೊಡ್ತಾಳೆ? ನನ್ನ ಹೆಂಡತಿಯಾದರೂ ಅವಳ ಹೃದಯ ಕಿಳಿಯಲು ನಾನು ತೆರಿಗೆ ನೀಡಬೇಕು. ಕಣ್ಣೋಟದಲ್ಲೇ ಅವಳನ್ನು ತನ್ನ ಮನದಲ್ಲಿ ಸೆರೆಯಾಗಿಸಿಕೊಳ್ಳುವ ವಿಫಲ ಯತ್ನವ ಮಾಡುತ್ತಾ ತನ್ನಲ್ಲೇ ಗೊಣಗಿಕೊಂಡ. ಪತಿ ಪತ್ನಿ ದರ್ಜೆ ಸಿಕ್ಕರೂ ಒಲವ ಅರ್ಜಿ ಮಾತ್ರ ಹಾಕೋದು ತಪ್ಪಲಿಲ್ಲ. ಅವಳ ಪಕ್ಕದಲ್ಲಿ ಆಸೀನನಾಗುತ್ತಲೇ ಸಣ್ಣ ದನಿಯಲ್ಲಿ ಹೇಳಿದ್ದ. ಪಕ್ಕದಲ್ಲಿ ಕುಳಿತವನ ಬಿಸಿಯುಸಿರು ತಾಗಿ ಗಮನ ಅವನತ್ತ ನೆಟ್ಟಳು. ಶುಭ್ರವಾದ ಬಿಳಿ ಶರ್ಟ್ ಮೊಣಕೈವರೆಗೂ ಒಪ್ಪವಾಗಿ ಮಡಚಿದ್ದ ಅವನ ದೇಹಕ್ಕೆ ಅಂಟಿದಂತೆ ಕುಳಿತಿತ್ತು. ಕೈಯಲ್ಲೊಂದು ದುಬಾರಿ ವಾಚು, ಕೊರಳಲ್ಲಿ ಎರಡು ಸರಗಳು, ಕೈಯಲ್ಲೊಂದೆರಡು ಉಂಗುರ, ಬಲಗೈಲಿ ಚೈನು, ಹೇರಳವಾಗಿ ಹರಡಿದ್ದ ಅವನ ಕಡುಗಪ್ಪು ಕೂದಲು ಒಪ್ಪವಾಗಿ ಮೆಟ್ಟಿಲ ಆಕಾರದಲ್ಲಿ ಕುಳಿತಿದ್ದವು.
ಅವನ ಮೊಗವು ನಿಂಬೆಹಣ್ಣಿನ ಗಾತ್ರಕ್ಕೆ ತಿರುಗಿತ್ತು ಅರಿಶಿನ ಹಚ್ಚಿದ್ದರ ಪ್ರಭಾವ. ಬಾದಾಮಿ ಬಣ್ಣದ ಶರ್ಟ್ಗೆ ಕಪ್ಪು ಫಾರ್ಮಲ್ ಪ್ಯಾಂಟ್ ಬಹಳ ಚಂದ ಹೊಂದಿಕೆಯಾಗಿತ್ತವನಿಗೆ. ನಿನ್ನೆಗಿಂತ ಇಂದೇ ಇಬ್ಬರು ಒಬ್ಬರಿಗಿಂತ ಒಬ್ಬರು ಚಂದವಾಗಿದ್ರು. ಕ್ಷಣ ಅವನನ್ನೇ ರೆಪ್ಪೆ ಅಲುಗಿಸದೆ ನೋಡುತ್ತಿದ್ದವಳಿಗೆ ಆತನ ಬಿಸಿಯುಸಿರಿಗೆ ಎದೆಯಲ್ಲಿ ನವಿರಾದ ಹೊಸ ರೀತಿಯ ಸಂಚಲನದ ಅಲೆಗಳ ಹಾವಳಿ. ಹುಡುಗಿ ತತ್ತರಿಸಿ ಹೋಗಿದ್ದಳು. ಯಾಕೋ ತಾನು ಆತನಿಗೆ ಸೋಲುತ್ತಿರುವ ಭಾವ ಅವಳಲ್ಲಿ ಕ್ಷಣ ಕ್ಷಣಕ್ಕೂ ಹೆಚ್ಚುತ್ತಲೇ ಹೋಗುತ್ತಿತ್ತು. ತನ್ನನ್ನು ತಾನು ಹೇಗೆ ನಿಯಂತ್ರಿಸಿಕೊಳ್ಳಬೇಕೋ ತಿಳಿಯದವಳು ಹಾಗೆ ಕಣ್ಮುಚ್ಚಿ ಸೀಟಿಗೊರಗಿ ಗಟ್ಟಿಯಾಗಿ ತನ್ನ ಸೀರೆಯನ್ನ ಮುಷ್ಟಿಯಲ್ಲಿಡಿದು ತನ್ನ ದಂತದಿಂದ ತುಟಿ ಕಚ್ಚಿ ಗಟ್ಟಿಯಾಗಿ ಕಣ್ಮುಚ್ಚಿದ್ದಳು. ಕಾರ್ ಚಾಲು ಮಾಡಿ ಪಕ್ಕಕ್ಕೆ ಕಣ್ಣೋಡಿಸಿದಾಗ ಅವಳು ಗಟ್ಟಿಯಾಗಿ ತುಟಿ ಕಚ್ಚಿ ಕಣ್ಮುಚ್ಚಿ ಕುಳಿತದ್ದು ಕಂಡವ ಗಾಬರಿಗೊಂಡ. ಅದ್ವಿ, ಏನಾಯ್ತು? ಹುಷಾರಿಲ್ವಾ? ಡಾಕ್ಟರ್ ಹತ್ರ ಹೋಗ್ಲಾ? ಅತ್ತೆ ಮಾವ ಎಲ್ಲರೂ ಇಲ್ಲೇ ಇದ್ದಾರೆ, ಕರೆಯಲೇನು? ಒಂದೇ ಸಮ ಪ್ರಶ್ನೆಗಳ ದಾಳಿ ನಡೆಸಿದಾಗ ವಾಸ್ತವಕ್ಕೆ ಮರಳಿ ಕಣ್ತೆರೆದಳು. ಅವನ ಗಾಬರಿ ಮುಖ ಕಂಡೊಡನೆ ತೀರಾ ಸನಿಹ ಅವನ ಮೊಗವಿದ್ದಿದ್ದಕ್ಕೆ ತನ್ನ ಹೃದಯದ ಲಯ ತಪ್ಪಿದ್ದಲ್ಲದೆ ಅವನೇ ಹೀಗೊಂದು ಪ್ರಶ್ನೆ ಕೇಳಿದ್ದಕ್ಕೆ ಕಾರಣವಿಲ್ಲದೆ ಕೋಪ ಕಕ್ಕಿಕೊಳ್ಳಲೇಬೇಕಿತ್ತು. ಅದವಳಿಗೆ ಅನಿವಾರ್ಯವೋ ಏನೋ. ನಂಗೇನಾಗಿದೆ, ಚೆನ್ನಾಗೇ ಇದ್ದೀನಿ, ಹೊರಡು ಬೇಗ, ಸೂರ್ಯವಂಶಿ ಆಸ್ಪತ್ರೆ. ಅಸಹನೆಯಲ್ಲಿ ಅಷ್ಟು ನುಡಿದವಳಿಗೆ ಅರಿವಿಲ್ಲ ಅದು ತನ್ನ ಮನೆಯವರ ಒಡೆತನಕ್ಕೆ ಸೇರಿದ್ದೆಂದು. ಆರ್ನವ್ ತನ್ನ ತಂಗಿ ಮತ್ತೆ ಆರಿತ್ರ ತಿಂಗಳ ಕೆಲವು ದಿನಗಳಲ್ಲಿ ಈ ರೀತಿ ಯಾಕೆ ವರ್ತಿಸುತ್ತಾರೆಂದು ತಿಳಿದಾಗಿಂದ ಅಂತಹ ದಿನಗಳು ಅವರ ಮೂಡ್ ಸರಿಯಾಗಿರುವುದಿಲ್ಲ ಎನ್ನುವುದು ತಿಳಿದು ಇಂಥದ್ದೇ ನೋವಿನ ಮುಖ ಅವರು ಹೊತ್ತು ತಿರುಗುತ್ತಾರೆಂದು ಗೊತ್ತಿದ್ದವ ಅವಳಿಗೂ ಅದೇ ತೊಂದರೆ ಇರಬಹುದೆಂದು ಭಾವಿಸಿ ಕೇಳಿದ್ದ. ಪ್ರತಿಯಾಗಿ ದೊರೆತದ್ದು ತಿರಸ್ಕಾರದ ನೋಟ. ನಾವು ಹಚ್ಚಿದ, ನಾವು ನಂಬಬಾರದೆಂದು ಕಾಳಜಿ ಮಾಡಿದ ದೀಪವೇ ನಾವು ಹಚ್ಚಿದ ನಾವು ನಂದಬಾರದೆಂದು ಕಾಳಜಿ ಮಾಡಿದ ದೀಪವೇ ಒಮ್ಮೊಮ್ಮೆ ನಮ್ಮ ಕೈಗಳನ್ನು ಸುಟ್ಟು ಬಿಡುತ್ತದೆ. ಇನ್ನು ಮನುಷ್ಯರು, ಅವರನ್ನು ಎಷ್ಟೇ ಕಾಳಜಿ ಪ್ರೀತಿ ಮಾಡಿದರೂ ವ್ಯರ್ಥ. ಅವರಿಗಾಗಿ ನಾವು ಮುಡಿಪಿಟ್ಟ ಸಮಯಕ್ಕೆ ಅವರಿಂದ ಸಿಗುವುದು ನಮಗೆ ತಿರಸ್ಕಾರ ಮಾತ್ರ. ತುಸು ಗಟ್ಟಿಯಾಗಿ ಹೇಳಿಕೊಂಡವ ಕಾರು ಮುಂದಕ್ಕೋಡಿಸಿದ್ದ. ಇಷ್ಟು ಮಾತ್ರ ನೀನು ಸಾಕ್ಷಿ ಹುಡುಕಿದ್ರೆ ಆ ಕೇಸ್ ಗೆಲ್ಲುವುದಾದರೂ ಹೇಗೆ? ನಾನು ಈಗಲೇ ಹೇಳ್ತೀನಿ, ಈ ಕೇಸ್ಗೆ ನೀನು ಹುಡುಕಿಟ್ಟಿರುವ ಸಾಕ್ಷಿ ಸಾಕ್ಷಿಯೇ ಅಲ್ಲ. ಅಮೈರ್ ನಿನ್ನ ವಿರುದ್ಧ ಖಂಡಿತ ಗೆಲ್ತಾನೆ. ತನ್ನ ಮಾತು ಸರಿ ಮತ್ತದೇ ನಿಜವೆಂಬಂತೆ ನುಡಿದ ಆರ್ನವ್. ಆತನ ಗಮನ ರಸ್ತೆಯ ಮೇಲೆ ನೆಟ್ಟಿದ್ದ. ಮಿಸ್ಟರ್ ಆರ್ನವ್, ನಾನಿನ್ನು ಕಾರಲ್ಲೇ ಇದ್ದೀವಿ. ಕಲಾಪ ನಡೆದಾಗ ತಿಳಿಯುತ್ತದೆ. ಹಾಗೆ ಹಿಯರಿಂಗ್ ಇದ್ದ ದಿನ ನಿಂಗೆ ನಾನೇ ಆಹ್ವಾನ ಕೊಡ್ತೀನಿ. ದಯವಿಟ್ಟು ಬಂದು ನಾನು ಗೆಲ್ಲುವುದನ್ನು ನೋಡು. ಆತ್ಮವಿಶ್ವಾಸದಲ್ಲಿ ತುಸು ಹೆಚ್ಚೇ ನುಡಿದವಳನ್ನ ಕರುಣೆಯಿಂದ ನೋಡಿದ್ದ.
ತಮಾಷೆ ಮಾಡಬೇಡ, ನಾಳೆ ನಿಂದೊಂದು ಕೇಸ್ ಇದೆಯಲ್ಲವ, ನೋಡೋಣ. ನಾಳೆ ನಿನ್ನ ವಿರುದ್ಧವಾದ ಮಂಡಿಸುವುದು ನಿನ್ನದೇ ಕ್ಲಾಸ್ಮೇಟ್ನವ. ಮೊದಲು ಅವನೊಂದಿಗೆ ಗೆಲ್ಲು, ನಂತರ ನೋಡುವೆ ಎಂದವ ತೀರಾ ಅವಳನ್ನ ಕಡೆಗಣಿಸಿದಂತೆ, ಅವಳ ಬುದ್ಧಿಮತ್ತೆಗೆ ಸವಾಲೆಸೆದಂತೆ ಹೇಳಿಬಿಟ್ಟಿದ್ದ. ಅದವಳಿಗೆ ತನ್ನೊಳಗಿನ ಅಹಂ ಕೆರಳಿಸುವಂತೆ ಮಾಡಿತ್ತು ಸಹ. ಯಾರನ್ನೂ ತೀರಾ ಕಡೆಗಣಿಸಿ ಮಾತನಾಡಬಾರದು ಅನ್ನೋದು ತಿಳಿದಿಲ್ಲವೇ ಆರ್ನವ್? ನೋಡ್ತೀರು, ನಾಳೆ ನಾನೇನೆಂದು ನಿಂಗೆ ನಿರೂಪಿಸ್ತೀನಿ ಎಂದವಳು ಮನದಲ್ಲಿ ದ್ವೇಷದ ಹೊಗೆ ಇಷ್ಟೊತ್ತು ಅವನ ಮೇಲೆ ಬೆಳೆದಿದ್ದ ಮೃದು ಭಾವನೆಗಳನ್ನು ಮೂಟೆ ಕಟ್ಟಿ ಮನದ ಲಾಕರ್ನಲ್ಲಿಟ್ಟು ಭದ್ರವಾಗಿ ಬೀಗ ಜಡಿದು ಬಿಟ್ಟಿತು ಹುಡುಗಿ. ಮತ್ತಿನ್ಯಾವಾಗ ತೆರೆಯುವಳು ಸ್ವತಃ ಅವಳಿಗೂ ತಿಳಿದಿಲ್ಲ. ತಪ್ಪದೆ ಕತೆ ಓದಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you.